ಸ್ನೇಹಿತರೆ, ನೆಟ್ಟು ಬೋಲ್ಟು ಪ್ರಭಾವಿಗಳದ್ದು ಕಂಪ್ಲೀಟ್ ಆಗಿ ಲೂಸ್ ಆಗೋಗಿರೋದು ಇದ್ರಲ್ಲೇ ಗೊತ್ತಾಗ್ತಾ ಇದೆ. ಸೀದಾ ಸೀದಾ ಅವರು ಟೈಟ್ ಮಾಡಿದ್ದು ಮಾಧ್ಯಮದವರ ನೆಟ್ಟು ಬೋಲ್ಟ್ ಅನ್ನ ಪ್ರಭಾವಿಗಳು. ಯಾಕೆ ಈ ಪ್ರಭಾವಿಗಳು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ಸ್ ಹೋಗ್ಬಿಟ್ಟು ಇವರ ನೆಟ್ಟು ಬೋಲ್ಟು ಟೈಟ್ ಮಾಡಿದ್ರು ಅಂತ ನೋಡ್ತಾ ಇದ್ದೀರಾ? ಇವರ ನೆಟ್ಟು ಬೋಲ್ಟು ಟೈಟ್ ಮಾಡಿಲ್ಲ ಅಂದ್ರೆ ಪರೋನೋ ಪರಾನೋ ವಿರೋಧನೋ ಸೌಜನ್ಯ ಬಗ್ಗೆನೆ ಚರ್ಚೆ ನಡೀತಾನೆ ಇತ್ತು. ಸಿ ಯಾವಾಗ್ಲೂನು ಅಷ್ಟೇನೆ, ಒಂದು ಪಬ್ಲಿಸಿಟಿ ನಡೀತಾ ಇದ್ರೆ ಇವ್ರಿಗೆ ಭಯ ಜಾಸ್ತಿ ಆಗತ್ತೆ. ನಾಳೆಗೆ ಹದ್ಮೂರು ವರ್ಷ, ಬರೋಬ್ಬರಿ ಹದ್ಮೂರು ವರ್ಷ ಆಗತ್ತೆ ಸೌಜನ್ಯನ ಕಿಡ್ನಾಪ್ ಮಾಡಿ ಅತ್ಯಾಚಾರ ಮಾಡಿ ಕೊಂದು ಹಾಕಿದಂತ ಪ್ರಕರಣಕ್ಕೆ. ಈ ವಿಚಾರ ಈ ವಿಚಾರ ಇವ್ರಿಗೆ ಭಯ ಹುಟ್ಸಿದೆ. ಎಷ್ಟ್ರ ಮಟ್ಟಿಗೆ ಭಯ ಹುಟ್ಸಿದೆ ಅಂದ್ರೆ ನಾಳೆ ಏನ್ ಮಾತಾಡ್ಬೇಕು ಅಂತ ಮಾಧ್ಯಮದವ್ರಿಗೆ ಗೊತ್ತಿಲ್ಲ. ಪ್ರಭಾವಿಗಳ ಇನ್ಸ್ಟ್ರಕ್ಷನ್ ಏನಪ್ಪಾ ಅಂತ ಹೇಳಿದ್ರೆ ಸೀದಾ ಹೋಗಿ ಏನೋ ಒಂದ್ ಮಾಡ್ರೋ ನೀವು ಅಂತ ಹೇಳಿದ್ದಾರೆ. ಅದಕ್ಕೆ ಬಿಗ್ ಬಾಸ್ ದೊಡ್ಡ ಕಾರ್ಯಕ್ರಮ ಹೌದು, ಬಿಗ್ ಬಾಸ್ ನಿಂತೋದ್ರೆ ಏನ್ ದೇಶ ಮುಳುಗೋಗಲ್ಲ, ಅಥವಾ ಅದ್ರಲ್ಲಿರೋ ಸ್ಪರ್ಧಿಗಳಿಗೆ ಬೇರೆ ಏನು ಕೆಲ್ಸ ಇಲ್ಲ ಅಂತ ಹೇಳ್ಬಿಟ್ಟು ಏನು ಇಲ್ಲ, ಬೇರೆ ಏನಾದ್ರು ಕೆಲ್ಸ ನೋಡ್ಕೋತಾರೆ ಕಲಾವಿದ್ರು ಅವರು ಇವರು ಇರೋ ಅಂತದ್ದು. ಅದ್ರಿಂದ ಏನ್ ದೊಡ್ಡ ನಷ್ಟ ಇಲ್ಲ, ಇಲ್ಲಾಂದ್ರೆ ಇನ್ನೊಂದ್ ಕಡೆ ಆರ್ಗನೈಸ್ ಮಾಡ್ತಾರೆ. ಅದ್ ಯಾವ ದೊಡ್ಡ ವಿಷಯ ಅಂದ್ಬಿಟ್ಟು ಟಿವಿಯಲ್ಲಿ ಹಾಕೊಂಡ್ ರುಬ್ತಾ ಇದ್ದಾರೆ ಗೊತ್ತಿಲ್ಲ. ಇದಕ್ಕೆ ಪ್ರೇರಣೆ ಕೊಟ್ಟಿದ್ದು ಜನತಾದಳದ ಸೋಷಿಯಲ್ ಮೀಡಿಯಾ. ಅಲ್ಲಿ ಅವರೊಂದ್ ಸ್ಟೇಟ್ಮೆಂಟ್ ಮಾಡ್ತಾರೆ, ನೆಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರು ಕಲಾವಿದರಿಗೆ. ಅದಕ್ಕೆ ಸುದೀಪನ್ನ ಟಾರ್ಗೆಟ್ ಮಾಡ್ಬಿಟ್ಟು ಇವರು ಮಾಡ್ತಾ ಇದ್ದಾರೆ ಅಂತ. ಸರಿ ಆಯ್ತು, ಸುದೀಪ್ ಅವರನ್ನ ಯಾಕೆ ಟಾರ್ಗೆಟ್ ಮಾಡ್ತಾರೆ? ಇದು ಕಲರ್ಸ್ ಕನ್ನಡ ಕಾರ್ಯಕ್ರಮ, ಸುದೀಪ್ ಅವ್ರು ಕೂಡ ಪೇಮೆಂಟ್ಗೆ ಹೋಗಿ ಅಲ್ಲಿ ಆಂಕರಿಂಗ್ ಮಾಡುವಂತದ್ದು, ಪೇಮೆಂಟ್ಗೆ ಮಾಡುವಂತದ್ದು. ಅವ್ರಿಗೆ ಸಂಬಳ ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಏನಕ್ರಿ ಹೋಗ್ಬಿಟ್ಟು ಬಿಗ್ ಬಾಸ್ ನಡೆಸ್ತಾರೆ? ಅವ್ರಿಗೇನ್ ತಲ್ಕೆಟ್ಟಿದ್ಯಾ? ಬಿಗ್ ಬಾಸ್ ಪ್ರೋಗ್ರಾಮ್ ಅಲ್ಲಿ ಹೋಗಿ ಅವರು ಒಂದಿನಕ್ಕೆ ಇಷ್ಟು ಅಂತ ಸಂಬಳ ತಗೊಂಡು ಆಂಕರಿಂಗ್ ಮಾಡೋದು. ಅವ್ರಿಗೆ ಅದ್ ಬಂದಿಲ್ಲ ಅಂದ್ರೆ ಇನ್ನೊಂದ್ ಪ್ರೋಗ್ರಾಮ್ಗೆ ಹೋಗ್ತಾರೆ. ಸುದೀಪ್ ಏನ್ ಕೆಲ್ಸ ಇಲ್ಲ ಅಂತ ಮನೇಲಿ ಕೂತಿದಾರ? ನಿರುದ್ಯೋಗಿನ ಸುದೀಪು ನಿಮ್ ತರ ಮಾಧ್ಯಮದವರೇ, ಪ್ರಭಾವಿಗಳೇ, ಗಮನಿಸುತ್ತಿರುವ ವೀಕ್ಷಕರೇ, ಅರ್ಥ ಮಾಡ್ಕೋಬೇಕಾಗಿರುವಂತ ವಿಚಾರ ಇದು. ಇದನ್ನ ದೊಡ್ಡ ಬಿಗ್ ಡೀಲ್ ಅಂತ ಮಾಡ್ತಾ ಇರುವಂತದ್ದು ಮಾಧ್ಯಮದವರು. ಯಾಕ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ. ಯಾಕಂದ್ರೆ ಎರಡ್ ದಿನದಿಂದ ಸ್ಲೋ ಆಗಿ ಸ್ಲೋ ಡೌನ್ ಮಾಡ್ಕೊಂಡ್ರು. ನಾಳೆಗೆ ಹದ್ಮೂರು ವರ್ಷ ಆಗತ್ತೆ, ಹದ್ಮೂರ್ ಹದ್ಮೂರು ವರ್ಷ ಆಗತ್ತೆ. ಹೋರಾಟಗಳು ಅರವತ್ತು ಕಡೆ ನಡೀತಾ ಇದೆ. ಯಾವ್ದಾದ್ರು ಒಂದು ಕವರೇಜ್ ಕೊಡ್ಬೇಕಾಗತ್ತೆ ಆ ವಿಚಾರದ ಬಗ್ಗೆ, ಸೌಜನ್ಯ ಪ್ರಕರಣದ ಬಗ್ಗೆ ಪರಾನೋ ವಿರೋಧನೋ ಇವ್ರು ಟಿವಿ ಚಾನೆಲ್ಗಳಲ್ಲಿ ಮಾತಾಡ್ಬೇಕಾಗತ್ತೆ ಅಂತ ಏಕಾಏಕಿ ಗುಂಪು ಕಟ್ಕೊಂಡು ಸೌಜನ್ಯ ವಿರೋಧಿ ಮಾಧ್ಯಮಗಳು, ಕಚ್ಚಡ ಮಾಧ್ಯಮಗಳು ಇವತ್ತು ಕಂಪ್ಲೀಟ್ ಆಗಿ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ಹಾಗೆ ಎಕ್ಕುಟ್ಟೋಗ್ಬಿಡ್ಲಿ ನಿಮ್ ಮಾಧ್ಯಮ ಅಂತ ಹೇಳ್ತೀನಿ ನಾನಾದ್ರೆ. ಅಲ್ಲ, ಎಂತ ನೀಚ ಬುದ್ಧಿ ನಿಮಗೆ ಅಂತ ಹೇಳಿ. ಈ ದೇಶದಲ್ಲಿ ಇಷ್ಟು ದೊಡ್ಡ ಪ್ರಕರಣ ನಡೆದಿದೆ, ಒಂದು ಹೆಣ್ಮಗಳಿಗೆ ಹದ್ಮೂರು ವರ್ಷ ಆದ್ರನು ಆದ್ರೇನು ನ್ಯಾಯ ಸಿಗ್ಲಿಲ್ಲ. ನಾವು ಅದ್ರ ಪರ ಧ್ವನಿ ಎತ್ತಬೇಕು, ನಾವು ಮಾಧ್ಯಮದವರು, ನಾವು ಇನ್ವೆಸ್ಟಿಗೇಷನ್ ಜರ್ನಲಿಸಂ ಮಾಡುವಂತವ್ರು. ಸ್ಮಿತಾ ರಂಗನಾಥನ್, ಅಬಾಬಾಬಾಬಾ, ದೊಡ್ಡ ನಟಿ, ಮಹಾ ನಟಿ, ಪ್ರತಿಭೆ, ಈಕೆನ್ ಕಳಿಸ್ಬೇಕಿತ್ತು ಬಿಗ್ ಬಾಸ್ಗೆ.
ಸಿ, ಇವ್ರಿಗೆಲ್ಲ ಪ್ರೊಫೆಷನಲ್ ಎಥಿಕ್ಸೇ ಗೊತ್ತಿಲ್ಲ. ಆ ಹೆಣ್ಮಗಳ ಬಗ್ಗೆ ಟ್ವೆಂಟಿ ಫೋರ್ ಅವರ್ಸ್ ಪ್ರೋಗ್ರಾಮ್ ಮಾಡ್ಬೇಕಿತ್ತು. ನಾವೇ ನ್ಯಾಯ ಕೊಡಿಸ್ತೀವಪ್ಪ, ಅದ್ ಯಾರ್ ಬೇಕಾದ್ರೂ ಆಗಿರ್ಲಿ, ಅವ್ರಿಗೆ ಶಿಕ್ಷೆ ಆಗ್ಲಿ, ಅದು ಪವಿತ್ರವಾದ ಸಾವು ಅಂತಾನೆ ಡಿಸ್ಕಷನ್ ಮಾಡ್ಬೇಕಿತ್ತು. ಯಾಕ್ ನಿಲ್ಲಿಸ್ಬಿಟ್ರು? ಯಾಕ್ ನಿಲ್ಲಿಸ್ಬಿಟ್ರು ಅಂದ್ರೆ ಇವ್ರ ನೆಟ್ಟು ಬೋಲ್ಟ್ ಎಲ್ಲ ಫುಲ್ ಲೂಸ್ ಆಗಿ ಹೋಗ್ಬಿಡ್ತು. ಇನ್ನು ಮೆದ್ಲೊಂದ್ ಕೆಳಗಡೆ ಬಿದ್ದೋಗಿದೆ ಅಷ್ಟೇ, ಎಲ್ಲ ಎತ್ಕೊಂಡು ಹಿಂಗ್ ತಲೆಗ್ ಸಿಕ್ಕಾಕ್ಸ್ಕೊಂಡು ಹೆಂಗೋ ಹಂಗ್ ಎಸ್ಕೇಪ್ ಆದ್ರೆ ಸಾಕು, ಬದುಕ್ತು ಬಡಜೀವ ಅನ್ನೋ ಹಂಗೆ ಜನ ಮುಗಿ ಮುಗಿ ಬೀಳಬಾರ್ದು ಈ ಮಾಧ್ಯಮಗಳ ಮೇಲೆ ಅಂತ ಹೇಳಿ ಈಗಾಗ್ಲೇ ಟಿ ಆರ್ ಪಿ ಬೇರೆ ಕೆಳಗಡೆ ಬಿದ್ದೋಗಿ ಕಿತ್ಕೊಂಡು ಹೋಗ್ತಾ ಇದೆ. ಎಲ್ರದ್ದು ಮೇಲ್ಗಡೆಗೆ ಹೋಗಿ ಕಿತ್ಕೊಂಡು ಹೋದ್ರೆ ಇವ್ರದ್ದು ಕೆಳಗಡೆ ಬಿದ್ದೋಗಿ ಕಿತ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಇವರೆಲ್ಲ ಮಾಡಿದ ಕೆಲ್ಸ ಏನು ಅಂದ್ರೆ ಟಿ ಆರ್ ಪಿಗೋಸ್ಕರ ಗಲೀಜ್ ಕೆಲ್ಸ ಮಾಡಿದೇನು ಅಂದ್ರೆ ಬಿಗ್ ಬಾಸ್ ವಿಚಾರನ ಇಟ್ಕೊಂಡು ರಬ್ಬರ್ ತರ ಎಳಿತಾ ಇರೋದು. ನೋಡಿ, ಮಾಲಿನ್ಯ ನಿಗಮ ಮಂಡಳಿಯವರು ಒಂದು ನೋಟಿಸ್ ಇಶ್ಯೂ ಇಶ್ಯೂ ಮಾಡಿದ್ದಾರೆ. ಅದು ಆ ಗೈಡ್ ಲೈನ್ಸ್ ಅಲ್ಲಿ ಬರ್ತಾ ಇಲ್ಲ. ಅವ್ರೇನೋ ಅವರ ಬಿಗ್ ಬಾಸ್ ಇಂದ ಬರುವಂತಹ ಗಲೀಜ್ ನೀರನ್ನ ಕೆರೆಗೆ ಬಿಡ್ತಾ ಇದ್ದಾರೆ ಅಂತ. ಸಿ, ಅದನ್ನ ಡಿ ಸಿ ಅವರು ಅಥವಾ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ನಿಗಲ ನಿಗಮ ಮಂಡಳಿಯವರು ಅದಕ್ಕೊಂದು ಫೈನ್ ಹಾಕ್ತಾರೆ. ಅದಕ್ಕೇನೋ ಇಂಗು ಗುಂಡಿನೋ ಅಥವಾ ಮತ್ತೊಂದು ವ್ಯವಸ್ಥೆ ಮಾಡಿ ರೀಸ್ಟಾರ್ಟ್ ಮಾಡ್ತಾರೆ. ಇದು ಯಾವ ದೊಡ್ಡ ದೇಶ ಹೊತ್ಕೊಂಡು ಉರಿಯೋ ಅಂತ ವಿಷಯ ಅಂತ ಹೇಳ್ಬಿಟ್ಟು ಏನು ಬಿಗ್ ಬಾಸ್ಗೆ ನೆಟು ಬೋಲ್ಟ್ ಟೈಟ್ ಮಾಡಕ್ ಹೊರಟ್ರ ಅಥವಾ ಅಸ ಏನು ಅವ್ರು ಅತಂತ್ರರಾಗ್ಬಿಟ್ರ ಸ್ಪರ್ಧಿಗಳು? ಹ್ಞೂ, ದೇಶ ಬಿಟ್ಟು ಏನು ಹೋಗ್ಬಿಟ್ಟು ಅಲ್ಲಿ ಬಾರ್ಡರ್ ಅಲ್ಲಿ ಫೈಟಿಂಗ್ ಮಾಡ್ತಾ ಅವ್ರು ಗನ್ ಇಟ್ಕೊಂಡು ಪಾಕಿಸ್ತಾನದವ್ರಿಗೆ ಚೈನಾದವ್ರಿಗೆ ಹೊಡಿತಾ ಇದಾರೆ, ಅದಕ್ಕೆ ಅತಂತ್ರರಾಗ್ಬಿಟ್ರಂತವ್ರು. ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಫಸ್ಟು ಸೌಜನ್ಯ ವಿಚಾರವಾಗಿ ನಾಳೆ ನೀವು ಪ್ರೋಗ್ರಾಮ್ಸ್ ಅನ್ನ ಮಾಡ್ಬೇಕು, ಮಾಡ್ಬೇಕು. ಕರ್ಕ ಬನ್ನಿ, ರುದ್ರ ಮುನಿನ್ ಕರ್ಕೊ ಬರ್ತಿರೋ, ಯೋಗೀಶ್ ಕರ್ಕೊ ಬರ್ತಿರೋ, ಇಲ್ಲ ಅಂದ್ರೆ ಸರಿ ಈ ಕಡೆ ಹೋರಾಟಗಾರರಿದ್ದಾರೆ, ಗಿರೀಶ್ ಮಟ್ಟಣ್ಣನವ್ರು ಇದಾರೆ, ಆ ಕಡೆ ತಿಮ್ಮರೋಡಿ ಅವ್ರು ಇದಾರೆ, ಹೋಗಿ. ಅಥವಾ ಕಾರ್ಯಕರ್ತರಿದಾರ್ರಿ, ಹೋರಾಟಗಾರರು ಕಾರ್ಯಕರ್ತರ ತರ ಕೆಲ್ಸ ಮಾಡ್ತಾ ಇದಾರೆ, ಹೋಗಿ ಅವರನ್ನೆಲ್ಲ ಮಾತಾಡ್ಸಿ. ಸರಿ, ಕಿರಿಕಿರ್ದಿನಾದ್ರು ಕರ್ಸ್ಬಿಟ್ಟು ಮಾತಾಡ್ಸ್ರಿ. ಬೇಡ ಎಕ್ಕುಟ್ಟೋಗ್ಲಿ ಸ್ಮಿತಾ ರಂಗನಾಥನ್ ಮಹಾನಟಿ ಮಹಾಭಾರತ ಆದ್ರೂ ಮಾಡ್ರಿ, ಒಂದ್ ಪ್ರೋಗ್ರಾಮ್ ಮಾಡ್ತಾ ಇರ್ಬೇಕು ನೀವು. ವಿರೋಧನೆ ಮಾಡಿ ಮಾಡಿ ಚರ್ಚೆಯಲ್ಲಿ ಇರ್ಲಿ, ಒಂದು ಹೆಣ್ಮಗಳಿಗೆ ನ್ಯಾಯ ಸಿಕ್ಲಿ. ನಿಮ್ ನೆಟ್ಟು ಬೋಲ್ಟ್ ಎಲ್ಲ ಲೂಸ್ ಆಗೋಯ್ತು ಅಂತ ಹೇಳಿ ಟೈಟ್ ಮಾಡೋ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಈ ಕಚಡ ಕೆಲ್ಸಕ್ಕೆ ಇಳ್ದಿದ್ದೀರಾ. ಸಿ, ಇದನ್ನ ಯಾರು ಗಮನಿಸ್ತಾ ಇರ್ ಇಲ್ದೇ ಇರ್ಬೋದು, ಅಥವಾ ಇವತ್ತಿನ ನ್ಯೂಸು ನಾಳೆಗೆ ಹಳೇದು ಅಂತ ಏನ್ ಹೇಳ್ತಾರೆ, ನಾಳೆಗೆ ವೇಸ್ಟ್ ಪೇಪರ್ ಅಂತ. ಇದು ವೇಸ್ಟ್ ಪೇಪರ್ ಅಲ್ಲ, ಇದು ಹೊತ್ತಿಸುವ ಒಂದು ವಿಚಾರ. ಪ್ರತಿಯೊಬ್ಬರ ಮನಸ್ಸಲ್ಲಿರುವಂತಹ ಕಿಚ್ಚು. ಆ ಹೆಣ್ಮಗಳಿಗೆ ನ್ಯಾಯ ಸಿಗೋವರೆಗೂ ಹೋರಾಟ ನಡೀತಾನೆ ಇರತ್ತೆ.
ಸ್ನೇಹಿತರೆ, ಜೋ ಡರ್ಗಯ್ಯ ಓ ಮರ್ಗಯ್ಯ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಆಯ್ತು ಈ ಮಾಧ್ಯಮದವ್ರದ್ದು ಅವ್ರ ಮೇಲೆ ಪ್ರಭಾವ ಬೀರ್ತಾ ಇರುವಂತಹ ಪ್ರಭಾವಿ ದನಿಗಳದ್ದು. ನೋಡಿ, ಎಷ್ಟೇ ಹಣ ಕೊಟ್ರುನು ಏನೇ ಕೊಟ್ರುನು ಅವ್ರು ಪಾಸಿಟಿವ್ ಆಗಿ ಮಾತಾಡಿದ್ರು ನೆಗೆಟಿವ್ ಮಾತಾಡಿದ್ರು almost all one and half month ಇಂದ ಟೂ ಮಂತ್ಸ್ ವರ್ಗುನು ಮಾಧ್ಯಮದಲ್ಲಿ ಪ್ರಚಾರ ಆಗಿದ್ದೇನಪ್ಪಾ ಅಂತ ಹೇಳಿದ್ರೆ ಓನ್ಲಿ ಅಬೌಟ್ ಸೌಜನ್ಯ ಹಾಗೂ ಅಲ್ಲಿ ನಡೆದಿರುವಂತಹ ಪಾಂಗಳ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನಡೆದಿರುವಂತಹ ಕೃತ್ಯಗಳು, ಹೀನ ಕೃತ್ಯಗಳು, ಹೆಣ್ಣು ಮಕ್ಕಳ ಮೇಲೆ ನಡೆದಿರುವಂತಹ ದೌರ್ಜನ್ಯಗಳು ನಡೆದಿವೆ ಅಂತ ಒಂದ್ ಕಡೆ, ನಡಿಲಿಲ್ಲ ಅಂತ ಒಂದ್ ಕಡೆ, ಪವಿತ್ರ ಸಾವು ಅಂತ ಒಂದ್ ಕಡೆ ಎಲ್ಲವನ್ನು ಮಾತಾಡಿದ್ರು. ಜನ ಎಲ್ಲ ಗಮನಿಸ್ತಾನೆ ಇದ್ದಾರೆ. ಇವತ್ತು ನೀವು ಸಡನ್ ಆಗಿ ಮಾತಾಡೋದನ್ನ ನಿಲ್ಲಿಸ್ಬಿಟ್ಟು ಏನೋ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಹಿಂದೆಂದೂ ನಡೆಯದ ಒಂದು ದೊಡ್ಡ ಅನ್ಯಾಯ ನಡ್ ನಡೆದು ಬಿಟ್ಟಿದೆ, ಇನ್ನು ಮುಂದೆ ಅವ್ರಿಗೆ ಫ್ಯೂಚರೇ ಇಲ್ಲ, ಅವ್ರ ಆಚೆ ಹೋದ್ರೆ ಪಾಪ ಭಿಕ್ಷೆ ಬೇಡ್ಕೊಂಡು ಊಟ ಮಾಡ್ಬೇಕು, ಸುದೀಪ್ ಅವ್ರು ಈ ಪ್ರೋಗ್ರಾಮ್ ಮಾಡಿಲ್ಲ ಅಂದ್ರೆ ಅವರು ಕಣ್ಣೀರ್ ಹಾಕ್ತಾ ಕಣ್ಣೀರಲ್ಲೇ ಕೈ ತೊಳಿಬೇಕಾಗತ್ತೆ ಜೀವನ ಪರ್ಯಂತ, ಅವ್ರಿಗೆ ಬದುಕಿಗೆ ದಾರಿನೇ ಇಲ್ಲ ಅನ್ನೋ ಮಟ್ಟಕ್ಕೆ ಅವ್ರ ನೆಟ್ಟು ಬೋಲ್ಟ್ ಅನ್ನ ಇವ್ರು ಟೈಟ್ ಮಾಡ್ಬಿಟ್ರಂತೆ, ಅವ್ರು ಟೈಟ್ ಮಾಡಿಸ್ಕೊಬಿಟ್ರಂತೆ. ಹೇಳೋದಕ್ಕೂ ಒಂದು ಇತಿಮಿತಿ ಇರ್ಬೇಕು. ಕೇಳಿಸ್ಕೊಳ್ಳೋರ್ಗೆ ಬುದ್ಧಿ ಇರತ್ತೆ, ಹೇಳೋರ್ಗ್ ನಿಮಗ್ ಬುದ್ಧಿ ಇಲ್ಲ, ಮಾಧ್ಯಮದವ್ರಿಗೆ ಕೇಳಿಸ್ಕೊಳ್ಳೋರ್ಗೇನ್ ಬುದ್ಧಿ ಇರಲ್ವೇನ್ರಿ? ಅಲ್ರಿ, ಸುದೀಪ್ ಅವ್ರ ಏನಾದ್ರು ಆ ಪ್ರೋಗ್ರಾಮ್ ಅನ್ನೇ ನನ್ ನಂಬ್ಕೊಂಡು ಬದುಕ್ತಾ ಇದಾರೇನ್ರಿ? ಅವನ್ ಯಾರೋ ಜೆ ಡಿ ಎಸ್ ಅವನು ಒಂದು ಯಾವ್ದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರಪ್ಪ ಯುವಕರೇನೋ ಒಂದು ನೆಟಿವ್ ಬೋಲ್ಟು ಟೈಟ್ ಮಾಡ್ಬಿಟ್ರಂತೆ, ಅದನ್ನ ಇಟ್ಕೊಂಡು ಇಷ್ಟು ದೊಡ್ಡ ಇಶ್ಯೂ ಮಾಡಿದ್ರಲ್ಲ ನೀವು, ಮೆಚ್ಕೋಬೇಕು ನಿಮ್ಮನ್ನ, ಮೆಚ್ಕೋಬೇಕು. ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ ಏನ್ ಇವ್ರ ಕತೆ ಅಂತ ಹೇಳ್ಬಿಟ್ಟು. ಅದನ್ನೇ ಇರೋ ಬರೋ ಕಾಂಗ್ರೆಸ್ ಲೀಡರ್ಸ್ಗೆಲ್ಲ ಹೋಗ್ಬಿಟ್ಟು ಮೈಕ್ ಹಿಡಿದ್ಬಿಟ್ರು. ಇರೋ ಬರೋ ಕಾಂಗ್ರೆಸ್ ಲೀಡರ್ಗೆ ಎಲ್ರಿಗೂನು ಮೈಕ್ ಹಿಡಿದ್ಬಿಟ್ರು. ಹೌದಾ, ನೀವು ಸುದೀಪ್ ಅವ್ರಿಗೆ ಆ ದೊಡ್ಡ ಅನ್ಯಾಯ ಮಾಡೋದಕ್ಕೋಸ್ಕರ ನೆಟ್ಟಿವ್ ಬೋಲ್ಟು ಟೈಟ್ ಮಾಡಕ್ಕೋಸ್ಕರ ಮಾಡಿದೀರಿ ಅಂತ. ಅವರು ಸಂಬಳಕ್ಕೆ ಹೋಗ್ಬಿಟ್ಟು ಕೆಲ್ಸ ಮಾಡೋದು, ಆಗ್ಲೇ ಹೇಳಿದೀನಿ ನಾನು. ಸಿ, ಇದು ಇಷ್ಟೇ ಇವರ ಹಣೆ ಬರನೇ ಇಷ್ಟು. ಮಾಧ್ಯಮಗಳು ದಿಕ್ ತಪ್ಪಕ್ಕೆ ರೆಡ್ಡಿ ಇರ್ತಾರೆ. ಇನ್ವೆಸ್ಟಿಗೇಷನ್ ಜರ್ನಲಿಸಂ ಇವ್ರದು. ಅದ್ರಲ್ಲಿ ತೇಲೋದೇನಪ್ಪಾ ಅಂತ ಹೇಳಿದ್ರೆ ಪವಿತ್ರವಾದ ಸಾವು. ಒಂದು ಹೆಣ್ಮಗಳಿಗೆ ಅತ್ಯಾಚಾರ ಆಗಿ ಆಕೆನ್ ಮರಕ್ ಕಟ್ಟಾಕ್ಬಿಟ್ಟು ಬಿಟ್ಬಿಟ್ಟು ಹೊರಟೋಗಿರ್ತಾರೆ, ಮೈಯೆಲ್ಲ ಮಣ್ ತುರ್ಕಿ. ಅದು ಇವ್ರಿಗೆ ಪವಿತ್ರವಾದ ಸಾವು. ಅದು ಇನ್ವೆಸ್ಟಿಗೇಷನ್ ಜರ್ನಲಿಸಂ. ಏನು ಇರೋ ಬರೋ ರಿಪೋರ್ಟ್ಸ್ ಎಲ್ಲ ಇಟ್ಕೊಂಡು ಒಬ್ಬ ಡಾಕ್ಟರ್ ತರ ಆಡ್ತಾ ಇರ್ತಾನೆ, ಒಬ್ಬ ಅಡ್ವೊಕೇಟ್ ತರ ಆಡ್ತಾ ಇರ್ತಾನೆ, ಎಲ್ಲ ಇವ್ರೆ, ಎಲ್ಲ ಇವ್ರೆ. ಇದು ಇವ್ರ ಹಣೆ ಬರ. ಯಾಕೆ ಇವಾಗ ಮಾತಾಡ್ತಾ ಇಲ್ಲ? ಯಾಕಂದ್ರೆ ನಾಳೆಗೆ ಹದ್ಮೂರ್ ವರ್ಷ ಆಗತ್ತೆ, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಯಾವ ಮುಖ ಇಟ್ಕೊಂಡು ಮಾತಾಡ್ತಾರೆ ಹೇಳಿ ಈ ಮಾಧ್ಯಮದವರು? ಯಾವ ಮುಖ ಇಟ್ಕೊಂಡು ಮಾತಾಡ್ತಾರೆ? ಅದಕ್ಕೆ ನಾಚಿಕೆ ಮಾನ ಇರ್ಬೋದೇನೋ ಸ್ವಲ್ಪ. ಅದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ದಿನ ಸ್ಲೋ ಡೌನ್ ಮಾಡ್ಕೊಂಡ್ಬಿಡೋಣ. ಅಜ್ಜಿನ ಹಿಡ್ಕೊ ಬಂದ್ ಸ್ವಲ್ಪ ದಿನ ಮಾತಾಡಿದ್ರು ಸುಜಾತ ಅವ್ರನ್ನ.
ಅವ್ರಿಗೇನೋ ಮೊಬೈಲ್ ಕೊಡ್ಸಿದ್ರಂತೆ, ಆಮೇಲೆ ಇನ್ನೇನೋ ಕೊಡ್ಸಿದ್ರು, ಇದೆಲ್ಲ ವಿಚಾರಗಳು ಹೊರಗಡೆ ಬಂತು. ಸಿ, ಏನೇ ಇರ್ಲಿ, ಚರ್ಚೆಯಲ್ಲಿ ವಿಚಾರನೇ ಇರಬಾರ್ದು, ಕಂಪ್ಲೀಟ್ ಆಗಿ ಮುಗಿಸ್ಬಿಡೋಣ, ಕಂಪ್ಲೀಟ್ ಆಗಿ ನಾವು ಮಾಧ್ಯಮದವರು ಈ ಪ್ರಕರಣನೇ ನಡೆದಿಲ್ಲ ಅಂತ ಸಮಾಧಿ ಮಾಡ್ಬಿಡೋಣ ಅಂತ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಇವಾಗ. ಇವ್ರಿಗೆ ನೆಟ್ಟು ಬೋಲ್ಟು ಟೈಟು ಲೂಸು ಅಲ್ಲ, ಇವ್ರಿಗೆ ಇವ್ರಿಗೆ ಈ ಭೂಮಿ ಮೇಲೆ ನಡೀತಾ ಇರೋ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಕ್ಕೆ ಯೋಗ್ಯರೇ ಅಲ್ಲ ಇವ್ರು. ಯಾರು ಈ ಮಾತಾಡ್ತಾರಲ್ಲ, ನಾವು ಹಿಂದೂ ಧರ್ಮ ರಕ್ಷಕರು ಅದು ಇದು ಅಂತೆಲ್ಲ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು ಇವ್ರಿಗೆ. ಇನ್ನು ಏನೇನೋ ಹೇಳ್ಬೇಕು ಅನ್ಸುತ್ತೆ, ನಾವು ಕಾನೂನು ಬಾಹಿರ ಮಾತಾಡಲ್ವಲ್ಲ, ಸೊ ಅದಕ್ಕೆ ನಾನೇನು ಹೇಳ್ತಾ ಇಲ್ಲ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching this video. ಆಗ್ಲೇ ಸ್ವಲ್ಪ ಲೈಟ್ ಸಮಸ್ಯೆ ಆಯ್ತು, ಸೊ ಲೊಕೇಶನ್ ಶಿಫ್ಟ್ ಆಗಿದೆ. Thank you for watching this video friends, and please subscribe to my YouTube channel Shailaja Amarnath. Thank you for watching this video. Thank you.